ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಆಲಿಸೋಣ. ಸಂತ ಪೌಲನು ರೋಮನ್ನರಿಗೆ ಬರೆದ ಪತ್ರ, ಸಂತ ಪೌಲನು ರೋಮನ್ನರಿಗೆ ಬರೆದ ಪತ್ರ 12ನೇ ಅಧ್ಯಾಯ ವಾಕ್ಯಗಳು 1 ಮತ್ತು 2. ಸಂತ ಪೌಲನು ರೋಮನ್ನರಿಗೆ ಬರೆದ ಪತ್ರ 12ನೇ ಅಧ್ಯಾಯ ವಾಕ್ಯಗಳು 1 ಮತ್ತು 2. ಆದುದರಿಂದ ಸಹೋದರ ಸಹೋದರಿಯರೇ, ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ಬೇಡಿಕೊಳ್ಳುವುದೇನೆಂದರೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಇದೇ ನೀವು ಸಲ್ಲಿಸಬೇಕಾದ ನಿಜವಾದ ಆರಾಧನೆ. ಇಹಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿ. ಬದಲಿಗೆ ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ. ಆಗ ನೀವು ದೇವರ ಚಿತ್ತಾನುಸಾರ ಯಾವುದು ಉತ್ತಮವಾದುದು, ಯಾವುದು ಉನ್ನತವಾದುದು, ಯಾವುದು ಉತ್ಕೃಷ್ಟವಾದುದು ಎಂಬುದನ್ನು ಅರಿತುಕೊಳ್ಳುವಿರಿ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರಿಯರೇ, ಇಲ್ಲಿ ಸಂತ ಪೌಲರು ರೋಮನ್ನರಿಗೆ ಬರೆದ ಪತ್ರದಲ್ಲಿ 12ನೇ ಅಧ್ಯಾಯದಲ್ಲಿ ವಾಕ್ಯಗಳು 1 ಮತ್ತು 2ರಲ್ಲಿ ಹೇಳುವ ಪ್ರಕಾರ, ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ಬೇಡಿಕೊಳ್ಳುವುದೇನೆಂದರೆ, ಅಂದರೆ ಇಲ್ಲಿ ಕೃಪೆ ಎಂಬ ಶಬ್ದ ಇದು ಬಹಳ ಮುಖ್ಯವಾದ ಶಬ್ದ. ಯಾಕೆಂದರೆ ಕೃಪೆ ಅಂದರೆ ಏನು ನಮಗೆ ಯೋಗ್ಯವಲ್ಲದೋ ಅದನ್ನು ದೇವರು ನಮಗೆ ಕೊಟ್ಟಿದ್ದಾರೆ ಎಂದು ಅರ್ಥ.
ನಾನು ಅದಕ್ಕೆ ಅರ್ಹನಲ್ಲ, ನಾನು ಅದಕ್ಕೆ ಯೋಗ್ಯನಲ್ಲ, ಅದನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಕೃಪೆ ಎಂದು ಹೇಳ್ತೇವೆ. ಅಂದರೆ ನಾವು ಶಾಲೆಗೆ ಹೋದಾಗ ನಮಗೆ ಹೋದವರಿಗೆ ಚೆನ್ನಾಗಿ ತಿಳಿದುಂಟು, ಗ್ರೇಸ್ ಅಂತ ಹೇಳ್ತೇವೆ ಇಂಗ್ಲೀಷ್ನಲ್ಲಿ. ಗ್ರೇಸ್ ಅಂದರೆ 35 ಅಂಕಗಳು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ನಮಗೆ ಬೇಕಾದರೆ, ಎಣಿಸೋಣ ಒಂದು ನನಗೆ 25 ಅಂಕಗಳು ಸಿಕ್ಕಿದವು. ಆಗ 10 ಅಂಕಗಳನ್ನು ನಮ್ಮ ಶಿಕ್ಷಕರು ನಮಗೆ ಇರಲಿಯಪ್ಪ ಇವ ಪಾಸ್ ಆಗಲಿ ಎಂದು ಕನಿಕರ ತೋರಿ ಎಂಬಂತೆ ಆ 10 ಅಂಕಗಳನ್ನು ನನಗೆ ಗ್ರೇಸ್ ಮಾರ್ಕ್ಸ್ ಅಥವಾ ಆ ಗ್ರೇಸ್ ಅಂಕಗಳಾಗಿ ಕೊಡ್ತಾರೆ. ಇದಕ್ಕೆ ನಾವು ಕೃಪೆ ಅಂತ ಹೇಳ್ತೇವೆ. ಅಂದರೆ ನಮ್ಮ ಕ್ರೈಸ್ತ ಜೀವನದಲ್ಲಿ ನಾವು ನೋಡೋದಾದರೆ ನಾವು ಯಾರೂ ಕೂಡ ಯೋಗ್ಯರಲ್ಲ ದೇವರ ಮಕ್ಕಳಾಗಲು, ನಾವು ಕೂಡ ಯಾರೂ ಕೂಡ ಯೋಗ್ಯರಲ್ಲ ಸ್ವರ್ಗ ಸಾಮ್ರಾಜ್ಯ ಸೇರಲು, ನಾವು ಯಾರೂ ಕೂಡ ಯೋಗ್ಯರಲ್ಲ ದೇವರನ್ನು ತಂದೆ ಎಂದು ಕರೆಯಲು, ನಾವು ಯಾರೂ ಕೂಡ ಯೋಗ್ಯರಲ್ಲ ಅಂದರೆ ನಮ್ಮ ಒಳ್ಳೆಯ ಜೀವನದಿಂದ ನಾವು ಏನು ನಿತ್ಯ ಜೀವವನ್ನು ಪಡೆಯಲು, ರಕ್ಷಣೆಯನ್ನು ಪಡೆಯಲು. ಆದರೆ ದೇವರು ತಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ಇದೆಲ್ಲವನ್ನು ನಮಗೆ ಲಭಿಸುವಂತೆ ಮಾಡಿದರು. ಅಂದರೆ ನಾನು ಒಬ್ಬ ಫೈಲ್ ಆದ ವಿದ್ಯಾರ್ಥಿ, ಮಾನವರಾದ ಪ್ರತಿಯೊಬ್ಬರು, ಯೇಸು ಕ್ರಿಸ್ತರು ಒಬ್ಬರು ಬಿಟ್ಟು ಪ್ರತಿಯೊಬ್ಬರು ದೇವರ ಮುಂದೆ ಫೈಲಾದ ವಿದ್ಯಾರ್ಥಿಗಳು. ಈ ಫೈಲಾದ ವಿದ್ಯಾರ್ಥಿಗಳಿಗೆ ಪಾಸ್ ಆಗಬೇಕಾದ್ರೆ ಏನು? ಅದೇ ನಾನು ಹೇಳಿದೆ, ಶಾಲೆಯಲ್ಲಿ ಗ್ರೇಸ್ ಮಾರ್ಕ್ಸ್ ಅಥವಾ 10 ಅಂಕಗಳು, 35 ಅಂಕ ಸಿಗಬೇಕು ಪಾಸ್ ಆಗಲಿಕ್ಕೆ. 10 ಅಂಕಗಳನ್ನು ಟೀಚರ್ ಕೊಟ್ಟ ಹಾಗೆ ಕೊಟ್ಟು ಪಾಸ್ ಮಾಡಿ ನೀನು ಮುಂದಿನ ತರಗತಿಗೆ ಹೋಗುವಂತೆ. ಯಾಕಂದರೆ ಆ ಒಂದು ಸಬ್ಜೆಕ್ಟಲ್ಲಿ ನೀನು ಫೈಲ್ ಆಗಿ ಇನ್ನೊಂದು ತರಗತಿಗೆ ಹೋಗುವುದು ಯಾಕೆ, ಅದು ನಿನಗೆ ತೊಂದರೆ ಆಗುವುದು, ಅದು ಬೇಡ ಅಂತ ಹೇಳಿ ಆ ಅಂಕಗಳನ್ನು ಕೊಟ್ಟು ನಿನಗೆ ಪಾಸ್ ಆಗುವಂತೆ ಮಾಡ್ತಾರೆ. ಹೀಗೆ ನೀನು ಎಲ್ಲ ಸಬ್ಜೆಕ್ಟಲ್ಲಿ ಪಾಸಾಗಿ ಮುಂದಿನ ತರಗತಿಗೆ ವರ್ಗಾವಣೆಯಾಗಿ ಹೋಗು ಎಂಬಂತೆ. ಅದೇ ರೀತಿ ಪ್ರಿಯರೇ, ನಮ್ಮ ಆ ಪಾಪಮಯ ಜೀವನದಿಂದ, ಅಂದರೆ ಈ ಆದಾಮ ಮತ್ತು ಹವ್ವನಿಂದ ಬಂದ ಆ ಪಾಪದ ಒಂದು ಕಲೆಯಿಂದ ಅದರ ಪರಿಣಾಮ ನಮ್ಮ ಇಡೀ ಮಾನವ ಕುಲದ ಮೇಲೆ ಬಿದ್ದುದರಿಂದ ಇದು ನಮಗೆ ನಾವು ಎಲ್ಲವನ್ನೂ ದೇವರಿಂದ ಕಳೆದುಕೊಂಡವು. ಇದೆಲ್ಲವನ್ನು ಯೇಸು ಕ್ರಿಸ್ತರ ಮುಖಾಂತರ ತಂದೆ ದೇವರು ಭರ್ತಿ ಮಾಡಿದರು. ಇದಕ್ಕೆ ನಾವು ಹೇಳ್ತೇವೆ ಕೃಪೆ ಎಂದು. ಇಂಗ್ಲೀಷಲ್ಲಿ ಗ್ರೇಸ್ ಅಂತ ಹೇಳ್ತೇವೆ, ಕೊಂಕಣಿಯಲ್ಲಿ ಕೂರ್ಪ ಅಂತ ಹೇಳುತ್ತಾರೆ. ಆದ್ದರಿಂದ ಪ್ರಿಯರೇ, ಸಂತ ಪೌಲರು ಅದನ್ನು ನಮ್ಮ ನೆನಪಿಗೆ ತಂದು ಆ ಬೇಡಿಕೊಳ್ಳುವುದೇನೆಂದರೆ ಅಂತ ಅವನು ಹೇಳ್ತಾನೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಇದೇ ನೀವು ಸಲ್ಲಿಸಬೇಕಾದ ನಿಜವಾದ ಆರಾಧನೆ. ಅಂದರೆ ಪ್ರಿಯರೇ, ಈಗ ನಾವು ದೇವರು ನಮ್ಮನ್ನು ದತ್ತು ಸ್ವೀಕಾರ ಮಾಡಿದ್ದಾರೆ. ಅಂದರೆ ಈಗ ನಾವು ದೇವರಿಗೆ ಸೇರಿದವರು. ಆ ದೇವರಿಗೆ ಸೇರಿದವರು ಆಗ್ಲಿಕ್ಕಾಗಿ ತಮ್ಮ ಏಕೈಕ ಪುತ್ರನನ್ನೇ ದೇವರು ಈ ಲೋಕಕ್ಕೆ ಧಾರೆ ಎರೆದರು. ನಮಗೆ ಚೆನ್ನಾಗಿ ತಿಳಿದುಂಟು ಯೋಹಾನನ ಶುಭ ಸಂದೇಶ 3ನೇ ಅಧ್ಯಾಯ 16ನೇ ವಾಕ್ಯ. ದೇವರು ಈ ಲೋಕವನ್ನು ಎಷ್ಟಾಗಿ ಪ್ರೀತಿಸಿದ್ದಾರೆ ಅಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಪ್ರಿಯರೇ, ಇದು ನಾವು ಯಾವಾಗಲೂ ನಮ್ಮಲ್ಲಿ ಮನದಟ್ಟು ಮಾಡಿಕೊಳ್ಳಬೇಕು. ಮಾನವರಾದ ಪ್ರತಿಯೊಬ್ಬರ ರಕ್ಷಣೆಗೆ ಯೇಸು ಕ್ರಿಸ್ತರ ವಿನಃ ಆ ರಕ್ಷಣೆ ಎಂಬುದೇ ಇಲ್ಲ. ಯಾಕೆಂದರೆ ಅವರು ರಕ್ಷಕರಾಗಿದ್ದಾರೆ. ಮತ್ತೆ ನಾವು ನಮ್ಮ ಪಾಪಗಳಿಗೋಸ್ಕರ ಯಾವುದೇ ರೀತಿಯಲ್ಲಿ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕೂಡ ತಮ್ಮ ಒಳ್ಳೆಯ ಕೆಲಸ ಕಾರ್ಯಗಳಿಂದ ಸ್ವರ್ಗ ಸಾಮ್ರಾಜ್ಯ ಪಡೆಯಲು ಸಾಧ್ಯವಿಲ್ಲ. ನೀವು ಎಷ್ಟೇ ಪ್ರಾರ್ಥನೆ ಮಾಡಿ, ಎಷ್ಟೇ ತ್ಯಾಗ ಮಾಡಿ, ಎಷ್ಟೇ ರೀತಿಯ ಸೇವೆ ಮಾಡಿ, ಎಷ್ಟೇ ರೀತಿಯ ಒಳ್ಳೆಯ ಜೀವನವನ್ನು ನಡೆಸಲು ಪ್ರಯತ್ನ ಮಾಡಿ, ಎಷ್ಟೇ ರೀತಿಯಲ್ಲಿ ನೀವು ಆಲೋಚಿಸಿದರೂ ಯೇಸು ಕ್ರಿಸ್ತರ ವಿನಃ ನಾನು ದೇವರಲ್ಲಿ ಹೋಗಲು ಸಾಧ್ಯವಿಲ್ಲ. ಅದಕ್ಕೆ ಯೇಸು ಕ್ರಿಸ್ತರು ಹೇಳ್ತಾರೆ, ನನ್ನ ಮುಖಾಂತರ ಬಾರದೆ ಯಾರು ಕೂಡ ತಂದೆ ದೇವರಲ್ಲಿ ಬರಲು ಸಾಧ್ಯನೇ ಇಲ್ಲ. ಯೇಸು ಕ್ರಿಸ್ತ ಸ್ವತಃ ಹೇಳ್ತಾರೆ, ನನ್ನ ಮುಖಾಂತರ ಬಾರದ ಹೊರತು ಯಾರು ಕೂಡ ತಂದೆ ದೇವರ ಬಳಿಗೆ ಬರಲು ಸಾಧ್ಯವಿಲ್ಲ. ಆದ್ದರಿಂದ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸುವುದು ಮಾನವರಾದ ಪ್ರತಿಯೊಬ್ಬರ ಕರ್ತವ್ಯ. ಯಾಕೆ? ದೇವರಿಗಾಗಿ ಅಲ್ಲ, ನನ್ನ ಒಳಿತಿಗಾಗಿ. ನಾನು ರಕ್ಷಣೆ ಪಡೆಯಬೇಕಾದ್ರೆ ಬೇರೆ ದಾರಿ ಅಲ್ಲಿ ಇಲ್ಲ. ಆದ್ರಿಂದ ಯೇಸು ಕ್ರಿಸ್ತರು ಹೇಳಿದರು, ಹೋಗಿ ಶುಭ ಸಂದೇಶವನ್ನು ಸಾರಿರಿ, ನಾನು ಮಾನವ ಕುಲಕ್ಕೋಸ್ಕರ ಏನು ಮಾಡಿದ್ದೇನೆ ಅದನ್ನು ಸಾರಿರಿ. ಅದರ ಮೊದಲು ಇತ್ತ ಸಂದೇಶ ಭಯಪಡಿಸುವ ಸಂದೇಶ. ಪಾಪ ಮಾಡಿದರೆ ಶಾಪ, ಪಾಪ ಮಾಡಿದರೆ ನಿನಗೆ ನರಕ, ಪಾಪ ಮಾಡಿದರೆ ದೇವರು ನಿನ್ನನ್ನು ಶಿಕ್ಷಿಸುತ್ತಾರೆ. ಹೌದು, ಹಳೆ ಒಡಂಬಡಿಕೆಯಲ್ಲಿ ಇದೇ ರೀತಿ ಇತ್ತು. ನೀವು ನೋಡಿ, ನಮ್ಮ ವಿಮೋಚನಾ ಕಾಂಡ 28ನೇ ಅಧ್ಯಾಯದಲ್ಲಿ ಶಾಪ ಮತ್ತೆ ಆಶೀರ್ವಾದ ಅಲ್ಲಿ ಬರೆದಿದೆ. ಸಣ್ಣ ತಪ್ಪು ಮಾಡಿದ್ರು ಶಾಪ. ಮತ್ತೆ ಹೊಸ ಒಡಂಬಡಿಕೆಯಲ್ಲಿ ಬರೆದಿದೆ, ಯಾರು ಕೂಡ ಧರ್ಮಶಾಸ್ತ್ರವನ್ನು ಅದನ್ನು ಅನುಸರಿಸಿಕೊಂಡು ಅದನ್ನು ಪಾಲಿಸಿ ಯಾರು ಕೂಡ ನೀತಿವಂತರಾಗಲು ಸಾಧ್ಯವಿಲ್ಲ. ಯಾಕಂದ್ರೆ ಒಂದು ಸಣ್ಣ ಧರ್ಮಶಾಸ್ತ್ರದಲ್ಲಿರುವ ಒಂದು ನಿಯಮವನ್ನು ಮುರಿದ್ರು ಅವನು ಎಲ್ಲವನ್ನೂ ಮುರಿದಂತೆ. ಆದ್ದರಿಂದ ಯಾರು ಕೂಡ ತನ್ನ ಒಳ್ಳೆಯ ಕೆಲಸ ಕಾರ್ಯಗಳಿಂದ ದೇವರ ಮಗನಾಗಲು ಸಾಧ್ಯ ಇಲ್ಲ, ಮಗಳಾಗಲು ಸಾಧ್ಯ ಇಲ್ಲ, ಸ್ವರ್ಗ ಸಾಮ್ರಾಜ್ಯ ಸ್ವೀಕಾರ ಮಾಡಲು ಸಾಧ್ಯ ಇಲ್ಲ, ತನ್ನ ಪಾಪಕ್ಕೆ ಪರಿಹಾರ ಪಡೆಯಲು ಸಾಧ್ಯವಿಲ್ಲ. ಯೇಸು ಕ್ರಿಸ್ತರು ಸುರಿಸಿದ ಆ ರಕ್ತಧಾರೆಯ ಮುಖಾಂತರ ನಮಗೆ ಪಾಪಕ್ಷಮೆ ದೊರಕಿತು, ವಿಮೋಚನೆ ಲಭಿಸಿತು ಅಂತ ಎಫೆಸಿಯದವರಿಗೆ ಬರೆದ ಪತ್ರ 1ನೇ ಅಧ್ಯಾಯ ವಾಕ್ಯ 7-8 ಸ್ಪಷ್ಟವಾಗಿ ಬರೆದಿದೆ.
ಅದೇ ರೀತಿ ನಾವು ನೋಡ್ತೇವೆ ಗಲಾತ್ಯದವರಿಗೆ ಬರೆದ ಪತ್ರ 3ನೇ ಅಧ್ಯಾಯ 12, 13 ವಾಕ್ಯ, ಅಲ್ಲಿ ಕೂಡ ನೋಡ್ತೇವೆ ನಾವು, ಯೇಸು ಕ್ರಿಸ್ತರು ನಮಗೋಸ್ಕರ ಶಾಪಗ್ರಸ್ತರಾಗಿ, ಅವರು ನಮಗೋಸ್ಕರ ಶಾಪಗ್ರಸ್ತರಾಗಿ ನಮ್ಮನ್ನು ಶಾಪದಿಂದ ಬಿಡುಗಡೆ ಮಾಡಿದರು. ನಮ್ಮೆಲ್ಲ ಪಾಪಗಳನ್ನು ಅವರು ಹೊತ್ತುಕೊಂಡರು. ನಮ್ಮ ಪಾಪದ ಲೆಕ್ಕಪತ್ರವನ್ನು ಶಿಲುಬೆಗೆ ಜಡೆದು ಅವರು ಅದನ್ನು ನಾಶಗೊಳಿಸಿದ್ದಾರೆ ಎಂದು ಬರೆದಿದೆ ಪ್ರಿಯರೇ. ಇದು ಮಾನವರಾದ ಪ್ರತಿಯೊಬ್ಬರಿಗೋಸ್ಕರ ಯೇಸು ಕ್ರಿಸ್ತರು ಮಾಡಿದ ಕೆಲಸ ಕಾರ್ಯ. ಇಲ್ಲಿ ಜಾತಿ ಮತ ಎಂಬ ಭೇದ ಭಾವ ಇಲ್ಲ, ಗಂಡು ಹೆಣ್ಣು ಎಂಬುದಿಲ್ಲ. ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ಮಾನವನಾದನು ಅರ್ಥ ಮಾಡಿಕೊಳ್ಬೇಕು, ಯೇಸು ಕ್ರಿಸ್ತರ ನನಗೋಸ್ಕರ ಶಿಲುಬೆ ಮೇಲೆ ಪ್ರಾಣತ್ಯಾಗ ಮಾಡಿದರು, ನನಗೋಸ್ಕರ ಅವರು ಶಾಪಗ್ರಸ್ತರಾದರು, ನನಗೋಸ್ಕರ ಅವರು ಬಡವರಾದರು. ಯಾಕೆ? ನನ್ನನ್ನು ಶ್ರೀಮಂತಗೊಳಿಸಲು, ನನ್ನನ್ನು ಶಾಪದಿಂದ ಬಿಡುಗಡೆಗೊಳಿಸಲು, ನನಗೆ ಪಾಪದಿಂದ ಮುಕ್ತಿಗೊಳಿಸಲು. ಅದೇ ರೀತಿ ಪ್ರಿಯರೇ, ಕಳ್ಳನಿಂದ, ಕಳ್ಳ ಅಂದರೆ ಆ ದುರಾತ್ಮ ಸೈತಾನನಿಂದ ನನ್ನನ್ನು ಬಿಡುಗಡೆ ಮಾಡಲು. ಅದಕ್ಕೆ ಯೋವಾನನ ಶುಭ ಸಂದೇಶ 10ನೇ ಅಧ್ಯಾಯ 10ನೇ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾರೆ, ಕಳ್ಳನು ಬರುವುದು ಕಳ್ಳತನಕ್ಕಾಗಿ, ಕೊಲೆ ಮಾಡುವುದಕ್ಕೋಸ್ಕರ, ಎಲ್ಲವನ್ನು ನಾಶ ಮಾಡುವುದಕ್ಕೋಸ್ಕರ. ನಾನು ಬಂದಿರುವುದಾದರೂ ನಿಮಗೆ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. ನಿಮಗೆ ಅಂದರೆ ಅರ್ಥ ಮಾಡಿಕೊಳ್ಳಿ, ಇಲ್ಲಿ ಬ್ರ್ಯಾಕೆಟಲ್ಲಿ ಬರಲಿಲ್ಲ ಕೆಲವರಿಗಾಗಿ ಅಂತ. ಯೇಸು ಕ್ರಿಸ್ತರು ಕ್ರಿಶ್ಚಿಯನ್ ಮಂದಿಯ ದೇವರಲ್ಲ, ಅವರನ್ನು ನಂಬಿದವರಿಗೆ ಕ್ರಿಶ್ಚಿಯನ್ ಅಂತ ಕರೀತಾರೆ. ಆದರೆ ನಾವು ಎಣಿಸುವುದು ಬೇಡ, ಯೇಸು ಕ್ರಿಸ್ತರು ಕ್ರಿಶ್ಚಿಯನ್ ಅವರ ದೇವರು ಅಲ್ಲ, ಮಾನವರಾಗಿ ಹುಟ್ಟಿದವ ಪ್ರತಿಯೊಬ್ಬರ ನಿಜ ದೇವರು ಯೇಸು ಕ್ರಿಸ್ತರು. ಅಂದರೆ ಅವರು ವಾಕ್ಯದ ರೂಪದಲ್ಲಿ ಇದ್ದು ದೇವರೊಡನೆ, ವಾಕ್ಯವೇ ದೇವರಾಗಿತ್ತು, ವಾಕ್ಯವು ದೇವರೊಡನೆ ಇತ್ತು, ವಾಕ್ಯವೆಂಬವರು ಮನುಜರಾದರು. ಯೋವಾನನ ಶುಭ ಸಂದೇಶ 1ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ವಾಕ್ಯ ಎಂಬವರು ಮನುಜರ, ಅವರು ಹೊಸ ಹಳೆ ಒಡಂಬಡಿಕೆಯಲ್ಲಿ ದೇವರೊಡನೆ ಇದ್ರು ವಾಕ್ಯದ ರೂಪದಲ್ಲಿ. ಹೊಸ ಒಡಂಬಡಿಕೆಯಲ್ಲಿ ಮಾತೆ ಮರಿಯಮ್ಮನವರ ಮುಖಾಂತರ, ಯಾವಾಗ ಮಾತೆ ಮರಿಯಮ್ಮನವರು ಹೇಳಿದ್ರು, ನಾನು ದೇವರ ಚರಣದಾಸಿ, ನಿಮ್ಮ ವಚನದ ಪ್ರಕಾರ ನನಗಾಗಲಿ. ವಚನ ಏನಿತ್ತು? ನೀನು ಒಂದು ಗರ್ಭವತಿಯಾಗಿ ಒಂದು ಮಗನನ್ನು ಹೆರುವೆ, ನೀನು ಅವನಿಗೆ ಯೇಸು ಎಂಬ ಹೆಸರಿಡಬೇಕು, ಏಕೆಂದರೆ ಅವನು ತನ್ನ ಜನತೆಯನ್ನು ಪಾಪದಿಂದ ಬಿಡುಗಡೆಗೊಳಿಸುವ. ನೋಡಿ ಪ್ರಿಯರೇ, ಯೇಸು ಎಂಬ ಪದದ ಅರ್ಥನೇ ಇದೆ. ಮತ್ತಾಯನ ಶುಭ ಸಂದೇಶ 1ನೇ ಅಧ್ಯಾಯ 21 ಅಥವಾ 26ರಲ್ಲಿ ಬರೆದಿದೆ, ಯೇಸು ಎಂಬ ಹೆಸರಿಡಬೇಕು, ಏಕೆಂದರೆ ಅವನು ತನ್ನ ಜನತೆಗೆ ಜನತೆಯನ್ನು ಪಾಪದಿಂದ ಬಿಡುಗಡೆಗೊಳಿಸುವನು. ಇಲ್ಲಿ ಬರಲಿಲ್ಲ ಯಾರನ್ನು ಅಂತ, ಮಾನವರಾದ ಪ್ರತಿಯೊಬ್ಬರನ್ನು ಪಾಪದಿಂದ ಬಿಡುಗಡೆಗೊಳಿಸುವವನು ದೇವರ ಕುರಿಮಾರಿಯಾಗಿರುವ ಯೇಸು ಕ್ರಿಸ್ತರು ಮಾತ್ರ. ಹಾಗಾದರೆ ಪ್ರಿಯರೇ, ಯೇಸು ಕ್ರಿಸ್ತರು ನನ್ನ ದೇವರಲ್ವಾ? ಯೇಸು ಕ್ರಿಸ್ತರು ನನ್ನ ರಕ್ಷಕರಲ್ವಾ? ಮಾನವರಾದ ಯಾರಲ್ಲಿ ಕೂಡ ಒಂದು ಸಂದೇಹ ಬರ್ಬೋದಾ, ಯೇಸು ಕ್ರಿಸ್ತರು ನನಗೆ ಬೇಡ, ಯೇಸು ಕ್ರಿಸ್ತರು ನನ್ನ ದೇವರಲ್ಲ? ಯಾರಿದ್ದಾರೆ ಪ್ರಿಯರೇ ಯೇಸು ಕ್ರಿಸ್ತರಲ್ಲದೆ ನನಗೆ ರಕ್ಷಕರು ಯಾರಿದ್ದಾರೆ? ಬೇಡ ನನಗೆ ರಕ್ಷಣೆ ಖಂಡಿತವಾಗಿ ಬೇಕು. ಹಾಗಾದರೆ ಯಾವ ದಾರಿಯಿಂದ ನಾವು ಹೋಗುದು?
ಯೋಹಾನನ ಶುಭ ಸಂದೇಶ 14ನೇ ಅಧ್ಯಾಯ 6ನೇ ವಾಕ್ಯ ನೋಡಿ, ಅಲ್ಲಿ ಬರೆದಿದೆ. ಯೇಸು ಹೇಳ್ತಾರೆ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. ನಾನೊಂದು ಮಾರ್ಗ ಅಲ್ಲ, ನಾನೊಂದು ಸತ್ಯ ಅಲ್ಲ, ನಾನೊಂದು ಜೀವ ಅಲ್ಲ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. ನನ್ನ ಮುಖಾಂತರ ಬಾರದ ಹೊರತು ಯಾರು ಕೂಡ ಪಿತದೇವರ ಬಳಿಗೆ ಹೋಗಲಾರರು. ಪ್ರಿಯರೇ, ನಾವು ಯೇಸುವನ್ನು ನೋಡೋಣ. ಅವರ ಬಾಯಿಂದ ಬಂದ ಮಾತು, ಅವರನ್ನು ನಾವು ನಂಬಿದಾಗ ಪ್ರಿಯರೇ ಎಂತಹ ಒಂದು ಅದ್ಭುತ. ಆಗ ನಮ್ಮಲ್ಲಿ ಪವಿತ್ರಾತ್ಮರು ಬಂದು ನೆಲೆಸುತ್ತಾರೆ. ಆಗ ಆ ದೇವರ ಪ್ರೀತಿ ಏನೆಂಬುದನ್ನು ಆ ಪವಿತ್ರಾತ್ಮರು ನಮಗೆ ತಿಳಿಯಪಡಿಸುತ್ತಾರೆ. ಆಗ ನಾವು ದೇವರನ್ನು ಮೆಚ್ಚಿಸಲು ಏನು ಹರಸಾಹಸ ಮಾಡುವ ಅವಶ್ಯಕತೆ ಇಲ್ಲ ಪ್ರಿಯರೇ. ದೇವರ ಪ್ರೀತಿ ಏನೆಂಬುದನ್ನು ನಾವು ಅರಿತುಕೊಳ್ತೇವೆ. ಅದಕ್ಕೆ ರೋಮನರಿಗೆ ಬರೆದ ಪತ್ರ 5ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ಬರೆದಿದೆ, ಅಲ್ಲಿ ದೇವರು ತಮ್ಮ ಪ್ರೀತಿಯನ್ನು ಪವಿತ್ರಾತ್ಮರ ಮುಖಾಂತರ ನಮ್ಮಲ್ಲಿ ಹೇರಳವಾಗಿ ಸುರಿಸಿದ್ದಾರೆ. ಪವಿತ್ರಾತ್ಮರ ಮುಖಾಂತರ ಯೇಸು ಕ್ರಿಸ್ತರನ್ನು ನಂಬಿದಾಗ ಪವಿತ್ರಾತ್ಮರು ನಮ್ಮಲ್ಲಿ ನೆಲೆಗೊಳ್ಳುತ್ತಾರೆ. ಅವರು ನಮಗೆ ಈ ದೇವರ ಬಗ್ಗೆ ಸರಿಯಾಗಿ ತಿಳಿಯಪಡಿಸುತ್ತಾರೆ. ಇಲ್ಲದಿದ್ದರೆ ಆ ದೇವರು ಆತ್ಮರೂಪದಲ್ಲಿರುವ ಆ ದೇವರನ್ನು ನಾನು ಅರಿತುಕೊಳ್ಳುವುದು ಹೇಗೆ? ಇಹಲೋಕ ಪರಲೋಕವನ್ನು ಸೃಷ್ಟಿ ಮಾಡಿದ ದೇವರನ್ನು ನಾನು ಅರಿತುಕೊಳ್ಳುವುದು ಹೇಗೆ? ನನ್ನದೇ ರೀತಿಯಲ್ಲಿ ನಾನು ಅರಿತುಕೊಳ್ಳಲು ಪ್ರಯತ್ನ ಮಾಡ್ತೇನಾ? ಆತ್ಮಸ್ವರೂಪಿಯಾಗಿರುವ ದೇವರು, ನಾನು ಕೂಡ ಆತ್ಮದ ಮುಖಾಂತರ, ಅಂದರೆ ನಾನು ಕೂಡ ಆತ್ಮಸ್ವರೂಪಿ, ನಾನು ಕೂಡ ಆತ್ಮಸ್ವರೂಪಿ. ಯಾಕಂದ್ರೆ ನನ್ನಲ್ಲಿ ಶರೀರ, ಪ್ರಾಣ ಮತ್ತು ಆತ್ಮವಿದೆ. ನಾನು ನಿಜವಾದ ನಾನು ಯಾರು? ನಾನು ಆತ್ಮಸ್ವರೂಪಿ. ಅದಕ್ಕೆ ಯೋಹಾನನ ಶುಭ ಸಂದೇಶ 4ನೇ ಅಧ್ಯಾಯ 24ನೇ ವಾಕ್ಯ ನೋಡಿ ನೀವು, ಅಲ್ಲಿ ಬರೆದಿದೆ, ದೇವರು ಆತ್ಮಸ್ವರೂಪಿ, ಆದ್ರಿಂದ ಅವರನ್ನು ಆರಾಧಿಸುವವರು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧನೆ ಮಾಡಬೇಕು. ಆತ್ಮದಿಂದಲೂ, ಶರೀರದಿಂದಲೂ ಅಲ್ಲ, ಆತ್ಮದಿಂದಲೂ ಸತ್ಯದಿಂದಲೂ. ಅಂದರೆ ದೇವರ ವಾಕ್ಯವನ್ನು ಉಪಯೋಗಿಸಿ. ದೇವರು ನಮಗೆ ಏನಾಗಿದ್ದಾರೆ, ಅವರು ಯೇಸು ಕ್ರಿಸ್ತರ ಮುಖಾಂತರ ನಮಗೆ ಏನು ಮಾಡಿದ್ದಾರೆ ಎಂಬ ವಿಷಯಗಳನ್ನು ಅರಿತುಕೊಂಡು ಅದರ ಮುಖಾಂತರ ಆರಾಧನೆ ಮಾಡಿ. ಇದೇ ನಿಜವಾದ ಆರಾಧನೆ. ಸಮಾರ್ಯದ ಮಹಿಳೆ ಹತ್ರ ಯೇಸು ಮಾತನಾಡಿದಾಗ ಅವರು ಹೇಳಿದ ಈ ಮಾತು, ದೇವರು ಆತ್ಮಸ್ವರೂಪಿ, ಆದ್ರಿಂದ ಅವರನ್ನು ಆರಾಧಿಸುವವರು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧನೆ ಮಾಡಬೇಕು. ನಾವು ಆತ್ಮದಲ್ಲಿ ಯೇಸು ಕ್ರಿಸ್ತರಂತೆ, ಯಾವಾಗ ಯೇಸು ಕ್ರಿಸ್ತರನ್ನು ನಂಬುತ್ತೇವೋ ಆತ್ಮದಲ್ಲಿ ನಾವು ಯೇಸು ಕ್ರಿಸ್ತರಂತೆ ಶರೀರ ಮತ್ತು ಮತ್ತೆ ಮನಸ್ಸು ನಮಗೆ ಇದೆ. ಇದನ್ನು ನಾವು ಬದಲಾಯಿಸಬೇಕಾದ್ರೆ ಆ ಯೇಸುವನ್ನು ನಾವು ಅರಿತುಕೊಂಡು ಇನ್ನು ಮುಂದೆ ದೇವರ ವಾಕ್ಯವನ್ನು ನಾನು ನುಡಿತೇನೆ ಬಾಯಿಂದ, ಯೇಸುವನ್ನು ಪ್ರೀತಿಸುತ್ತೇನೆ, ಆರಾಧಿಸು, ಯೇಸುವೇ ನನ್ನ ರಕ್ಷಕ, ನನ್ನ ಪ್ರಭು, ನನ್ನ ದೇವರೆಂದು ಬಾಯಿಂದ ನಿವೇದಿಸುತ್ತೇನೆ, ದೇವರು ಅವರನ್ನು ಮರಣದಿಂದ ಎಬ್ಬಿಸಿದ್ದಾರೆಂದು ಹೃದಯದಿಂದ ವಿಶ್ವಾಸಿಸುತ್ತೇನೆ ಅಂತ ಹೇಳಿದ ಕೂಡಲೇ ನೀನು ರಕ್ಷಣೆ ಹೊಂದುತ್ತೀಯೇ ಅಂತ ಸ್ಪಷ್ಟವಾಗಿ ಅಲ್ಲಿ ರೋಮನರಿಗೆ ಬರೆದ ಪತ್ರ 10ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ಬರೆದಿದೆ ಪ್ರಿಯರೇ. ಆದ್ರಿಂದ ಯೇಸು ಕ್ರಿಸ್ತರು ಮಾನವ ಕುಲದ ರಕ್ಷಕ. ಮಾನವ ಕುಲದ ರಕ್ಷಕ ಅಂದಮೇಲೆ ಅದರಲ್ಲಿ ಯಾವ ದೇಶ, ಯಾವ ಊರು, ಆ ಜಾತಿ ಈ ಜಾತಿ ಇಲ್ಲ ಪ್ರಿಯರೇ. ನೀನೊಬ್ಬ ಮಾನವ ಎಂದು ಒಪ್ಪಿಕೊಳ್ಳುತ್ತೀಯಾ? ಹಾಗಾದರೆ ಯೇಸು ಕ್ರಿಸ್ತರೇ ನನ್ನ ರಕ್ಷಕ, ಮಾನವರ ರಕ್ಷಕ, ಇಡೀ ಮಾನವ ಕುಲದ ರಕ್ಷಕ. ಒಂದು ವೇಳೆ ನಾನೊಂದು ಮಾನವ ಜನಾಂಗ ಸೇರಿದವ, ನಾನೊಬ್ಬ ಮನುಷ್ಯ ಅಂತ ನೀವು ತಿಳಿದಿದ್ರೆ ನನಗೆ ರಕ್ಷಕ ಯೇಸು ಕ್ರಿಸ್ತರಾಗಿದ್ದಾರೆ. ಇದರಲ್ಲಿ ಎರಡು ಮಾತಿಲ್ಲ ಪ್ರಿಯರೇ. ಅದರಿಂದ ಅಲ್ಲಿ ವಾಕ್ಯ ನೋಡಿ, ಇಹಲೋಕದ ಆಚಾರ ವಿಚಾರಗಳಿಗೆ ನೀವು ಮಾರು ಹೋಗಬೇಡಿರಿ. ನಾವು ಲೋಕವು ಮಾಡುದಂತೆ ಮಾಡಿದರೆ, ಅವರು ಮಾತನಾಡಿದಂತೆ ಮಾತನಾಡಿದರೆ, ಎಲ್ಲರೂ ಎಲ್ಲೆಲ್ಲಿ ಹೋಗಿ ಆರಾಧನೆ ಮಾಡ್ತಾರೆ, ಹೇಗೂ ಮಾಡ್ತಾರೆ, ಅದೇ ಸರಿಯಾಗಿ ಅಲ್ಲ. ನಿಜ ವಿಷಯವನ್ನು ಅರ್ಥ ಮಾಡಿಕೊಳ್ಬೇಕು. ಅದಕ್ಕೆ ಯೇಸು ಕ್ರಿಸ್ತರು ಹೇಳಿದ್ದು, ಸತ್ಯವು ನಿಮಗೆ ಸ್ವಾತಂತ್ರ್ಯ ನೀಡುವುದು. ಯಾಕೆ ನಾವು ಬಂಧನದಲ್ಲಿದ್ದೇವೆ? ಸತ್ಯ ತಿಳಿಯದೆ. ಯೇಸು ಮಾತ್ರ ಸತ್ಯ. ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. ಯೇಸು ಕ್ರಿಸ್ತರನ್ನು ಅರಿತುಕೊಂಡಾಗ ಮಾತ್ರ ಸತ್ಯ ತಿಳಿಯುತ್ತದೆ. ಅವರೇ ಸತ್ಯ. ಸತ್ಯ ನಮಗೆ ಸ್ವಾತಂತ್ರ್ಯ ನೀಡುವುದು. ಸ್ವಾತಂತ್ರ್ಯ ಅಂದರೆ ನಾವು ಸೈತಾನನ ಬಂಧನದಲ್ಲಿ, ಯಾಕೆಂದರೆ ಸೈತಾನನಿಗೆ ಬೇಡ, ದುರಾತ್ಮನಿಗೆ ಬೇಡ ನಾವು ದೇವರ ಮಕ್ಕಳಾಗಿ ಜೀವಿಸುವುದು. ಯಾಕೆ ಅವರಿಗೆ ಬೇಡ ನಾವು ದೇವರ ಪ್ರೀತಿಯನ್ನು ಅನುಭವಿಸುವುದು. ಅವನಿಗೆ ಬೇಡ ನಾವು ದೇವರ ಮಕ್ಕಳವಾಗಿ ಶಾಶ್ವತವಾಗಿ ಜೀವಿಸುವುದು. ಅವನಿಗೆ ಬೇಕು ನಾವು ಶಾಶ್ವತವಾಗಿ ಜೀವಿಸಬೇಕು, ಆದರೆ ನರಕದಲ್ಲಿಯೂ ಜೀವನ ಉಂಟು, ಅಲ್ಲಿ ಸಾಯುವುದಿಲ್ಲ, ನಾವು ನಿತ್ಯ ಜೀವಿಸ್ತೇವೆ ನರಕದಲ್ಲಿ, ಬೆಂಕಿಯಲ್ಲಿ ಸೈತಾನನೊಡನೆ. ದೇವರೊಡನೆ ನಿತ್ಯ ಜೀವ ಉಂಟು. ಇದು ಸ್ವರ್ಗಲೋಕದಲ್ಲಿ ಈ ಜೀವನ ದೇವರೊಡನೆ ನಾವು ಕಳೆಯುವಂಥದ್ದು. ಯಾವುದು ಬೇಕು ಪ್ರಿಯರೇ? ನಾವು ಆರಿಸಿಕೊಳ್ಬೇಕು. ದೇವರು ನಮ್ಮ ಸ್ವಾತಂತ್ರ್ಯಕ್ಕೆ ಎಂದೂ ಅಡ್ಡಿ ಬರುವುದಿಲ್ಲ. ಅವರ ಆ ಲಕ್ಷಣವೇ ಅದು. ನಮ್ಮ ಸ್ವಾತಂತ್ರ್ಯಕ್ಕೆ ಅವರು ಎಂದೂ ಅಡ್ಡಿ ಬರುವುದಿಲ್ಲ. ಯಾಕೆಂದರೆ ನಮಗೆ ಅವರು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಇಹಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿ, ಬದಲಿಗೆ ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ. ನಾವು ಮನಸ್ಸನ್ನು ಬದಲಾಯಿಸಬೇಕು. ಅದಕ್ಕೆ ನಾನು ಹೇಳಿದೆ, ಮನುಷ್ಯನಿಗೆ ಆತ್ಮ, ಮನಸ್ಸು ಮತ್ತು ಶರೀರ ಇದೆ. ಮನಸ್ಸು ಮತ್ತು ಶರೀರ ಲೋಕದ್ದೇ ಆಲೋಚನೆ ಮಾಡ್ತದೆ, ಕಣ್ಣಿಗೆ ಕಾಣುವಂಥದ್ದು. ಆದರೆ ವಿಶ್ವಾಸ ಅಂದರೆ ಕಣ್ಣಿಗೆ ಕಾಣದಂತಹವುಗಳು ಏನು ಅವು ನಿಜವಾದವು ಎಂಥದ್ದು ಅಂತ ನಂಬುವುದು. ಯಾಕಂದರೆ ಹಿಬ್ರಿಯರ ಬರೆದ ಪತ್ರ 11ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಬರೆದಿದೆ ವಿಶ್ವಾಸ ಅಂದರೆ ಏನಂತ. ಮತ್ತು ಕಣ್ಣಿಗೆ ಕಾಣದಂಥವುಗಳು ನಿಜವಾದವುಗಳು ಅಂದರೆ ಅದು ನಿಜವಾದ ವಿಷಯ, ಕಾಣದಂಥವು. ಆದರೆ ಬೈಬಲ್ನಲ್ಲಿ ಬರೆದಿದೆ, 11:6 ಬರೆದಿದೆ ಹಿಬ್ರಿಯರಿಗೆ, ವಿಶ್ವಾಸವಿಲ್ಲದೆ ಯಾರೂ ದೇವರನ್ನು ಮೆಚ್ಚಿಸಲು ಸಾಧ್ಯ ಇಲ್ಲ. ವಿಶ್ವಾಸವಿಲ್ಲದೆ ಯಾರೂ ಕೂಡ ದೇವರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ. ನಾನು ಯಾವ ರೀತಿ ದೇವರನ್ನು ಮೆಚ್ಚಿಸಲು ಪ್ರಯತ್ನ ಪಡ್ತೇನೆ? ಪ್ರಪಂಚಕ್ಕೆ ನೋಡಿ, ಪ್ರಪಂಚ ಆಡುವ ಆಚಾರ ವಿಚಾರಗಳಿಗೆ ಮಾರು ಹೋಗಿ ಅಥವಾ ನನ್ನದೇ ರೀತಿಯಲ್ಲಿ ಜೀವಿಸಿ ನಾನು ದೇವರನ್ನು ಮೆಚ್ಚಿಸಲು ಪ್ರಯತ್ನಿಸುತ್ತೇನಾ? ಅಥವಾ ದೇವರು ಕಳಿಸಿದ ಏಕೈಕ ಪುತ್ರ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿ ಅವರು ನಮಗೆ ಏನು ಕೊಟ್ಟಿದ್ದಾರೆ ಎಂಬುದನ್ನು ಅದನ್ನು ವಿಶ್ವಾಸಿಸಬೇಕು ಪ್ರಿಯರೇ. ವಿಶ್ವಾಸಿಸುವುದು ಅಂದರೆ ನಾವು ಅದನ್ನು ದೇವರು ಹೇಳಿದ್ದನ್ನು ನಂಬುವುದು, ದೇವರು ಹೇಳುವುದನ್ನು ನಂಬುವುದು. ಆದ್ದರಿಂದ ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣ ಕ್ಷಣಕ್ಕೂ ನಾವು ನಮ್ಮ ಮನಸ್ಸಿಗೆ ಸತ್ತು ದೇವರ ಯೋಚನೆಗಳಿಗೆ ಅವರ ಮನಸ್ಸಿನಂತೆ ಜೀವಿಸುವುದು, ಈ ಒಂದು ಯುದ್ಧ ಪ್ರತಿ ಕ್ಷಣ ಕ್ಷಣಕ್ಕೂ ನಮ್ಮಲ್ಲಿ ನಡೆಯುತ್ತಾ ಇದೆ. ಈ ಯುದ್ಧ ಅದು ಕೊನೆಗೊಳ್ಳುವುದು ಒಂದೇ ದಿನ, ನಾವು ಇಹಲೋಕವನ್ನು ತ್ಯಜಿಸಿ ದೇವರಲ್ಲಿಗೆ ಹೋಗುವಾಗ ಅಲ್ಲಿಯವರೆಗೆ ಈ ಯುದ್ಧ ನಡೀತಾ ಇರ್ತದೆ. ಆದ್ದರಿಂದ ಪ್ರಿಯರೇ, ನಾವು ನಮ್ಮ ಮನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳೋಣ. ಆವಾಗ ಏನಾಗ್ತದೆ? ಆಗ ನೀವು ದೇವರ ಚಿತ್ತಾನುಸಾರ ಯಾವುದು ಉತ್ತಮವಾದುದು, ಯಾವುದು ಉನ್ನತವಾದುದು, ಯಾವುದು ಉತ್ಕೃಷ್ಟವಾದುದು ಎಂಬುದನ್ನು ಅರಿತುಕೊಳ್ಳುವಿರಿ. ಆವಾಗ ಮಾತ್ರ ನಾನು ಮಾನಸಾಂತರಗೊಂಡ್ರೆ, ಮಾನಸಾಂತರಗೊಳ್ಳಿಕ್ಕೆ ಇನ್ನೊಂದು ಅರ್ಥ ಪಶ್ಚಾತ್ತಾಪಗೊಳ್ಳುವುದು. ಪಶ್ಚಾತ್ತಾಪಗೊಳ್ಳುವುದಂದ್ರೆ ನನ್ನ ಚೇಂಜಿಂಗ್ ಆಫ್ my thinking, ನನ್ನ ಆಲೋಚನೆಯನ್ನು ಬದಲಾಯಿಸುವುದು. ನನ್ನ ಆಲೋಚನೆಯನ್ನು ದೇವರ ಯೋಜನೆಯ ಪ್ರಕಾರ, ದೇವರ ವಾಕ್ಯದ ಪ್ರಕಾರ ಬದಲಾಯಿಸಿದಾಗ ತನ್ನಿಂತಾನೆ ನನ್ನ ಕ್ರಿಯೆಗಳು, ನನ್ನ ಜೀವನ ಎಲ್ಲವೂ ಬದಲಾಗ್ತದೆ. ಆವಾಗ ಮಾತ್ರ ನನಗೆ ಯಾವುದು ಸಂಪೂರ್ಣವಾದುದು, ಉನ್ನತವಾದುದು, ಒಳ್ಳೆಯದು ಎಂಬುದು ತಿಳಿಯುತ್ತದೆ. ಆದ್ದರಿಂದ ಪ್ರಿಯರೇ, ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ತಮ್ಮ ಏಕೈಕ ಪುತ್ರನನ್ನು ಯೇಸು ಕ್ರಿಸ್ತರನ್ನು ನಮಗೋಸ್ಕರ ಅವರು ಧಾರೆ ಎರೆದರು, ನಮಗಾಗಿ ಅವರು ಕೊಟ್ಟರು. ಪ್ರೀತಿ ಕೊಡುವುದರಲ್ಲಿ ಇದೆ, ಆದ್ದರಿಂದ ಅವರು ನಮಗಾಗಿ ಧಾರೆ ಎರೆದರು. ಇನ್ನು ಏನು ಕೂಡ ಅವರು ಕೊಡಲಿಕ್ಕೆ ಬಾಕಿ ಇಲ್ಲ. ಅದಕ್ಕಿಂತ ಶಿಲುಬೆ ಮೇಲೆ ಕೊನೆಯಲ್ಲಿ ಯೇಸು ಹೇಳಿದರು, ಎಲ್ಲವೂ ನೆರವೇರಿತು ತಂದೆ, ಮಾನವ ಕುಲದ ರಕ್ಷಣೆಗಾಗಿ ನಾನು ಏನೆಲ್ಲ ಮಾಡಬೇಕೆಂದು ನೀವು ನನಗೆ ಈ ಲೋಕಕ್ಕೆ ಕಳುಹಿಸಿದ್ದೀರಾ ಅದನ್ನೆಲ್ಲವನ್ನು ನಾನು ಮಾಡಿ ಮುಗಿಸಿದೆ. ಅದಕ್ಕೆ ಯೋಹಾನನ ಶುಭ ಸಂದೇಶ 19ನೇ ಅಧ್ಯಾಯ 30ನೇ ವಾಕ್ಯ ಹೇಳ್ತದೆ, ಎಲ್ಲವೂ ನೆರವೇರಿತು, ಎಲ್ಲವೂ ನೆರವೇರಿತು. ಈಗ ನನ್ನ ಕರ್ತವ್ಯ ಯೇಸು ಕ್ರಿಸ್ತರನ್ನು ನಂಬುವುದು. ಇದರಲ್ಲಿ ಅವರು ಇವರು ಅಂತ ಇಲ್ಲ ಪ್ರಿಯರೇ, ಮಾನವರಾದ ಪ್ರತಿಯೊಬ್ಬರ ಇದು ಕರ್ತವ್ಯ. ಮತ್ತು ಇದನ್ನು ನಾವು ಬೋಧಿಸಬೇಕೆಂದು ದೇವರ ವಾಕ್ಯ ನಮಗೆ ಒತ್ತಿ ಹೇಳ್ತದೆ. ಕ್ರೈಸ್ತರಾದ ನಾವು, ಯಾಕೆಂದರೆ ಎಲ್ಲರೂ ಯೇಸು ಕ್ರಿಸ್ತರನ್ನು ನಂಬಬೇಕು. ಅದಕ್ಕೆ ಸಂತ ಪೌಲರು ಹೇಳಿದರೆ, ನಾನು ಶುಭ ಸಂದೇಶವನ್ನು ಸಾರದೇ ಇದ್ದರೆ ನಾನು ಶಾಪಗ್ರಸ್ತನು. ಅಂದರೆ ಅಷ್ಟೊಂದು ಕಠಿಣವಾದ ಆ ಒಂದು ಪದಗಳನ್ನು ಅವನು ಹೇಳ್ತಾನೆ. ಅಂದರೆ ಶುಭ ಸಂದೇಶ ಅಂದರೆ ಯೇಸುವನ್ನು ನಾನು ಸಾರದೇ ಇದ್ದರೆ ನಾನು ಏನು ನಿರ್ಭಾಗ್ಯವಂತನು ಅಂದಾಗೆ. ಆದ್ದರಿಂದ ಪ್ರಿಯರೇ, ನಮಗೆ ಯೇಸುವನ್ನು ನಂಬಿದವರಿಗೆ, ಸ್ವೀಕಾರ ಮಾಡಿದವರಿಗೂ ಜವಾಬ್ದಾರಿ ಇದೆ ಯೇಸುವನ್ನು ಇತರರಿಗೆ ಕೊಡುವಂಥದ್ದು. ಅವರನ್ನು ನಂಬದವರಿಗೂ ಜವಾಬ್ದಾರಿ ಇದೆ ಅವರನ್ನು ನಂಬುವಂಥದ್ದು, ರಕ್ಷಣೆ ಪಡೆಯುವಂಥದ್ದು. ದೇವರು ಕೊಟ್ಟಾಗಿದೆ, ಅದನ್ನು ನಮ್ಮದಾಗಿಸಿಕೊಳ್ಳುವುದು ನಮ್ಮ ಕೈಯಲ್ಲಿದೆ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ತಂದೆ ದೇವರೇ, ಯೇಸು ಕ್ರಿಸ್ತರೇ, ಪವಿತ್ರಾತ್ಮರೇ, ನಿಮ್ಮನ್ನು ವಂದಿಸ್ತೇವೆ, ಆರಾಧಿಸ್ತೇವೆ, ಸ್ತುತಿಸ್ತೇವೆ, ಮಹಿಮೆ ಪಡಿಸುತ್ತೇವೆ. ನಿಮ್ಮ ಏಕೈಕ ಪುತ್ರನನ್ನೇ ನಮ್ಮ ರಕ್ಷಣೆಗೋಸ್ಕರ, ಪಾಪಿಗಳಿಗೋಸ್ಕರ ಕೊಡಲು ನೀವು ಹಿಂಜರಿಯಲಿಲ್ಲ.
ಅದರೊಡನೆ ಎಲ್ಲವನ್ನೂ ಸಕಲವನ್ನು ನಮಗೆ ನೀವು ಕೊಟ್ಟಿರಿ. ಆದ್ದರಿಂದ ಈ ಲೋಕದಲ್ಲಿ ಜೀವಿಸುವಾಗ ದುರಾತ್ಮನಿಗೆ ಕಿವಿ ಕೊಡದೆ ಪವಿತ್ರಾತ್ಮರಿಗೆ ನಾವು ಕಿವಿ ಕೊಟ್ಟು, ಆ ಪವಿತ್ರಾತ್ಮರು ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದಾಗ ನಮ್ಮಲ್ಲಿ ಬಂದು ನೆಲೆಗೊಳ್ಳುತ್ತಾರೆ. ಅವರು ನಮಗೆ ಸಂಪೂರ್ಣ ಸತ್ಯದೆಡೆಗೆ ನಡೆಸಿಕೊಂಡು ಹೋಗ್ತಾರೆ. ಅವರೇ ನಮ್ಮ ಸಹಾಯಕರು. ಇದನ್ನು ಪಡೆದ ನಾವು, ಪಡೆಯದೇ ಇರುವ ಇತರರು ಎಲ್ಲರೂ ಕೂಡ ಅವರನ್ನು ಪಡೆದು ಯೇಸು ಕ್ರಿಸ್ತರೇ ನನ್ನ ರಕ್ಷಕ, ನನ್ನ ಪ್ರಭು, ನನ್ನ ದೇವರೆಂದು ವಿಶ್ವಾಸಿಸಿ, ಬಾಯಿಂದ ನಿವೇದಿಸಿ, ದೇವರೇ ನೀವು ಅವರನ್ನು ಮರಣದಿಂದ ಎಬ್ಬಿಸಿದ್ದೀರಿ ಎಂದು ಹೃದಯದಿಂದ ವಿಶ್ವಾಸಿ ರಕ್ಷಣೆಯನ್ನು ಪಡೆಯುವಂತಾಗಲಿ. ಆಮೇನ್, ಆಮೇನ್, ಆಮೇನ್.